ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಪತ್ನಿ ಗರ್ಭಿಣಿಯಾಗಿದ್ದಾಗ ಪತಿದೇವರು ಶಬರಿಮಲೆ ಯಾತ್ರೆಯನ್ನ ಮಾಡಬಹುದೇ? ಸ್ವಾಮಿ ಶರಣಂ. ನಿಮ್ಮ VSS media YouTube ಚಾನಲ್ನಲ್ಲಿ ಶ್ರೀಯುತ ಶಂಕರ್ ನಾಗ್ ಸ್ವಾಮಿಗಳು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸ್ವಾಮಿ, ನಿಮ್ಮಲ್ಲಿ ಕೇಳುವುದು ಏನು ಅಂದರೆ, ನನ್ನ ಶ್ರೀಮತಿಯವರು ಈಗ 8 ತಿಂಗಳ ಗರ್ಭಿಣಿ. ವೈದ್ಯರು ಡಿಸೆಂಬರ್ 25 ಅಥವಾ ಜನವರಿ 3ರಂದು ಆ ಒಂದು ಪ್ರಸವ ಆಗುತ್ತೆ, ಅಂದರೆ ಡೆಲಿವರಿ ಆಗುತ್ತೆ ಅಂದಿದ್ದಾರೆ. ನಾನು ಡಿಸೆಂಬರ್ 12ರಂದು ಶಬರಿಮಲೆ ಯಾತ್ರೆಯನ್ನು ಮಾಡಬಹುದೇ ಎಂಬ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸ್ವಾಮಿ ಶರಣಂ. ಶಬರಿಮಲೆ ಯಾತ್ರೆಯನ್ನು ಮಾಡುವ ಪ್ರತಿ ಯಾತ್ರಾರ್ಥಿಗಳ ಆ ಒಂದು ಗಮನಕ್ಕೆ ಈ ಮುಖ್ಯವಾದ ವಿಚಾರ ಏನು ಅಂದರೆ, ಯಾವುದೇ ಮನೆಯಲ್ಲಿ ಇಂತಹ ಒಂದು ಶುಭ ಸಂದರ್ಭದಲ್ಲಿ ವಿಶೇಷವಾಗಿ ತಮ್ಮ ಮನೆಯಲ್ಲಿ 7 ತಿಂಗಳುಗಳ ಕಾಲ ಗರ್ಭಿಣಿಯಾದಂತಹ ಆ ತಾಯಂದಿರು ಇದ್ದರೆ ಖಂಡಿತವಾಗಿ ಶಬರಿಮಲೆ ಯಾತ್ರೆಯನ್ನು ಮಾಡಬೇಡಿ. ಯಾಕೆಂದರೆ ಬಹುಮುಖ್ಯವಾಗಿ ಆ ಸ್ವಾಮಿ ಅಯ್ಯಪ್ಪನ ಪ್ರತಿರೂಪವಾಗಿ, ಆ ಒಂದು ಮಾಳಿಗೆಪುರತಮ್ಮನ ದೇವಿಯ ಪ್ರತಿರೂಪವಾಗಿ ಒಂದು ಮಗುವಿನ ಜನನ ನಿಮ್ಮ ಮನೆಯಲ್ಲಿ ಆಗುವ ಕಾಲದಲ್ಲಿ ತಾವುಗಳು ನಿಮ್ಮ ಮನೆಯಲ್ಲೇ ಇರಬೇಕು. ಅದಕ್ಕಾಗಿ 7 ತಿಂಗಳ ನಂತರ ಶಬರಿಮಲೆ ಯಾತ್ರೆ ಮಾಡಬಾರದು ಎಂಬುದು ಬಹುತೇಕ ಗುರುಸ್ವಾಮಿಗಳ ಅಭಿಪ್ರಾಯ. ಮತ್ತೊಂದು ಅಭಿಪ್ರಾಯ ಯಾಕೆ ಅಂದರೆ, ನಿಮ್ಮ ಮನಸ್ಸು ಏಕಾಗ್ರ ಚಿತ್ತದಿಂದ ಖಂಡಿತವಾಗಿ ಇರುವುದಿಲ್ಲ. ಯಾಕೆಂದರೆ ಈಗ 12ನೇ ತಾರೀಕು ಇವರ ಉದಾಹರಣೆನೇ ತಗೊಂಡ್ರೆ, 12ನೇ ತಾರೀಕು ಯಾತ್ರೆ ಮಾಡ್ತೀನಿ ಅಂತಾರೆ. ಆ ಸಂದರ್ಭದಲ್ಲಿ ಮನೆಯಲ್ಲಿ ಏನಾಯಿತೋ, ನಮ್ಮ ಶ್ರೀಮತಿಯವರ ಒಂದು ಪ್ರಸವ ವೇದನೆ ಹೆಚ್ಚಾಯಿತೋ ಎಂಬ ಒಂದು ನೋವು ನಿಮ್ಮ ಮನಸ್ಸಿನಲ್ಲಿ ಕಾಡ್ತಾನೆ ಇರುತ್ತೆ. ಅದಕ್ಕಾಗಿ ಶಬರಿಮಲೆ ಯಾತ್ರೆಯನ್ನು ಮಾಡಬಾರದು. ಮತ್ತು ಬಹುಮುಖ್ಯವಾಗಿ ಅಂತಹ ತಾಯಿಗಳಿಗೆ ನಿಮ್ಮಂತಹ ಒಂದು ಒಡನಾಟ ಆ ಸಂದರ್ಭದಲ್ಲಿ ಅತ್ಯವಶ್ಯಕವಾಗಿರುತ್ತೆ. ಯಾಕೆಂದರೆ ಅವರು ಆಸ್ಪತ್ರೆಗೆ ಸಾಗಿಸುವಾಗ ನನ್ನ ಪತಿದೇವರು ನನ್ನ ಜೊತೆಯಲ್ಲೇ ಇರ್ತಾರೆ, ಆ ಒಂದು ನಿರಾಳ ಮನೋಭಾವದಲ್ಲಿ ಆ ಒಂದು ಹೆರಿಗೆ ಸುಸೂತ್ರವಾಗುತ್ತೆ. ಅದಕ್ಕಾಗಿ ತಾವುಗಳು ಅಂತಹ ಸಂದರ್ಭದಲ್ಲಿ ಶಬರಿಮಲೆ ಯಾತ್ರೆಯನ್ನು ಮಾಡಬಾರದು ಎಂಬುದು ಉತ್ತಮ. ತಾವು ಮುಂದೂಡಿ ನಿಮ್ಮ ಮನೆಗೆ ಆ ಭಗವಂತನ ಆಗಮನ ಆಗ್ತಾ ಇದೆ. ಆ ಆನಂದವನ್ನು, ತಾಯ್ತನವನ್ನು ಹೇಗೆ ಆ ತಾಯಿ ಅನುಭವಿಸ್ತಾರೆ, ಅದೇ ತನ ತಂದೆತನವನ್ನು ನೀವು ಅನುಭವಿಸ್ಬೇಕು. ಅದಕ್ಕಾಗಿ 7 ತಿಂಗಳುಗಳ ನಂತರ ಶಬರಿಮಲೆ ಯಾತ್ರೆಯನ್ನು ಮಾಡಬಾರದು ಎಂಬುದು ಬಹುಮುಖ್ಯವಾಗಿ ಆ ಭಗವಂತನ ಒಂದು ವಿಚಾರಧಾರೆಯಾಗಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಅವಶ್ಯಕತೆ ಹೆಚ್ಚಿರುತ್ತೆ. ನಿಮ್ಮ ಏಕಾಗ್ರ ಚಿತ್ತತೆ ಇರೋದಿಲ್ಲ, ನಿಮ್ಮ ಮನಸ್ಸಿನಲ್ಲಿ ಗೊಂದಲ ಇರುತ್ತೆ. ನಿಮ್ಮ ಅವಶ್ಯಕತೆ ಆ ಕಾಲದಲ್ಲಿ ನಿಮ್ಮ ಪತ್ನಿಯವರಿಗೆ ಅತಿ ಹೆಚ್ಚಾಗಿರುತ್ತೆ. ಅದಕ್ಕಾಗಿ ಆ ಕಾರ್ಯವನ್ನು ನೀವು ಮಾಡಬೇಕಾದ್ದು ಆ ಶಬರಿಗಿರೀಶನ ಆಶೀರ್ವಾದ ಎಂದು ತಿಳಿದುಕೊಂಡು ಆ ಒಂದು ಕಾಲಘಟ್ಟದಲ್ಲಿ ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿ ಇದ್ದು ಆ ಜವಾಬ್ದಾರಿಯನ್ನು ನೀಗಿಸಿ, ಆ ನಂತರ ಆ ಒಂದು ಏನು ಆ ಒಂದು ಕೆಲ ಕೆಲ ಕಾಲ ಕಳೆದ ನಂತರ ಮಂಡಲ ಕಾಲ ವ್ರತವನ್ನು ಮಾಡಿ ನಿಮ್ಮ ಪತ್ನಿಯವರ, ನಿಮ್ಮ ತಾಯಿಯವರ, ತಂದೆಯವರ ಅನುಮತಿಯನ್ನು ಪಡೆದು ಶಬರಿಮಲೆ ಯಾತ್ರೆಯನ್ನು ಮಾಡಿ. 7 ತಿಂಗಳುಗಳ ನಂತರ ಯಾರೂ ಕೂಡ ಶಬರಿಮಲೆ ಯಾತ್ರೆ ಮಾಡಬೇಡಿ. ಸ್ವಾಮಿ ಶರಣಂ.
ಸ್ವಾಮಿ ಶರಣಂ. ಮುದ್ದಾದ ಆ ಒಂದು ಹಸುಗೂಸಿನ ಆಗಮನದ ನಿರೀಕ್ಷೆಯಲ್ಲಿರುವಂತಹ ಆ ಕಾಲಘಟ್ಟದಲ್ಲಿ ತಾವುಗಳು ತಮ್ಮ ಶ್ರೀಮತಿಯವರ ಜೊತೆ ಇದ್ದು ಆ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಬೇಕಾದಂತಹ ಮಹೋನ್ನತವಾದ ಕಾರ್ಯ ನಿಮ್ಮ ಆ ಒಂದು ಹೆಗಲ ಮೇಲಿರುತ್ತೆ. ಅದನ್ನು ನಿಭಾಯಿಸಿ ಶಬರಿಮಲೆ ಯಾತ್ರೆಗೆ ಮಂಡಲ ವ್ರತ ಕಡ್ಡಾಯ. ಆ ವ್ರತವನ್ನು ಆಚರಿಸಿ ಆ ಭಗವಂತನ ಸನ್ನಿಧಾನಕ್ಕೆ ತೆರಳಿ ಆ 7 ತಿಂಗಳ ನಂತರ ಶಬರಿಮಲೆ ಯಾತ್ರೆ ಕಡ್ಡಾಯವಾಗಿ ಮಾಡಬೇಡಿ ಅನ್ನೋದು ಗುರುಸ್ವಾಮಿಗಳ ಎಲ್ಲರ ಅಭಿಪ್ರಾಯ. ನನಗಿಂತ ಕಿರಿಯವನು ಯಾರೂ ಇಲ್ಲ. VSS media YouTube ಚಾನಲ್ಗಾಗಿ TS Kannan, Ramanagara. ಸ್ವಾಮಿ ಶರಣಂ.